ಕೊಡಗು ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿ ಸಂಬಂಧಿಸಿದಂತೆ ಪ್ರಸಿದ್ಧ ದೇವಾಲಯಗಳು, ಪವಿತ್ರ ಸ್ಥಳಗಳು, ಹೋಟೆಲ್, ಹೋಮ್ ಸ್ಟೇ, ರೆಸಾರ್ಟ್, ಜಲಾಶಯ, ಜಲಪಾತ, ಪ್ರೇಕ್ಷಣೀಯ ಸ್ಥಳಗಳು ಹೀಗೆ ವಿವಿಧ ಪ್ರವಾಸಿ ಅಂಶಗಳನ್ನು ಒಳಗೊಂಡ ವೆಬ್ಸೈಟ್ ಅನ್ನು ಶೀಘ್ರ ಬಿಡುಗಡೆ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಪ್ರವಾಸೋದ್ಯಮ ಇಲಾಖೆ ಹಾಗೂ ಪ್ರವಾಸೋದ್ಯಮ ಪಾಲುದಾರರ ಸಹಕಾರದಲ್ಲಿ ಮಡಿಕೇರಿಯ ಹೊರವಲಯದ ಆಕ್ಸಿರಿಚ್ ಹೋಟೆಲ್ನಲ್ಲಿ ನಡೆದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಜಿಲ್ಲಾಧಿಕಾರಿ ಮಾತನಾಡಿದರು. ಜಿಲ್ಲೆಯ ಪವಿತ್ರ ಸ್ಥಳವಾದ ತಲಕಾವೇರಿ, ಭಾಗಮಂಡಲ ಹಾಗೂ ಪ್ರವಾಸಿ ಸ್ಥಳವಾದ ಜಲಪಾತಗಳು, ಪ್ರೇಕ್ಷಣೀಯ ಸ್ಥಳಗಳು, ಹೋಟೆಲ್, ರೆಸಾರ್ಟ್ಗಳು ಸೇರಿದಂತೆ ಹಲವು ಸ್ಥಳಗಳ ಬಗ್ಗೆ ಮಾಹಿತಿ ನೀಡುವುದು ಅತ್ಯಗತ್ಯವಾಗಿದೆ. ಆ ನಿಟ್ಟಿನಲ್ಲಿ ಡಿಸೆಂಬರ್ ಒಳಗಾಗಿ ವೆಬ್ಸೈಟ್ಗೆ ಚಾಲನೆ ನೀಡಲಾಗುವುದು. ಕೊಡಗು ಜಿಲ್ಲೆಗೆ ಹೊರ ಜಿಲ್ಲೆ ಹಾಗೂ ರಾಜ್ಯದಿಂದ ಪ್ರವಾಸಿಗರು ಆಗಮಿಸುತ್ತಾರೆ. ಅವರಿಗೆ ಸರಿಯಾದ ಮಾಹಿತಿ ನೀಡಿದಲ್ಲಿ ಅವರು ಮತ್ತೊಬ್ಬರಿಗೆ ಮಾಹಿತಿ ನೀಡುತ್ತಾರೆ. ಈ ಬಗ್ಗೆ ಅಂತರ್ಜಾಲ ಮೂಲಕ ಮಾಹಿತಿ ಒದಗಿಸಲಾಗುವುದು ಎಂದರು. ಜಿಲ್ಲೆಯ ಎಲ್ಲೆಡೆ ಪರಿಸರ ಪ್ರವಾಸೋದ್ಯಮ ನಿರ್ಮಾಣ ಮಾಡಬೇಕು. ಪ್ಲಾಸ್ಟಿಕ್ ಬಳಸದಂತೆ ಸಲಹೆ ನೀಡಬೇಕು. ಜಿಲ್ಲೆಯ ಪವಿತ್ರ ಸ್ಥಳಗಳು ಸೇರಿದಂತೆ ಪ್ರವಾಸಿ ಸ್ಥಳಗಳಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕು ಎಂಬ ಬಗ್ಗೆ ಮಾಹಿತಿ ಇರಬೇಕು. ಜಿಲ್ಲೆಯಲ್ಲಿ ಸಮತೋಲಿನ ಪರಿಸರ ನಿರ್ಮಾಣಕ್ಕೆ ಮುಂದಾಗಬೇಕು. ಪ್ರವಾಸಿಗರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿದಾಗ ಸುಸ್ಥಿರ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ಅಭಿಪ್ರಾಯಪಟ್ಟರು.
ಕೆಲವು ಹಿಲ್ ಸ್ಟೇಷನ್ಸ್ಗೆ ನಾವು ಹೋಗ್ತೀವಿ, ಅದರಲ್ಲಿ ರಿಸ್ಟ್ರಿಕ್ಟಿವ್ ಆಗಿ ಅವರು ಕೆಲವು ಪಾಲಿಸೀಸ್ ಇದೆ, ನಾವು ಕೂಡ ಅದು ಪಾಲಿಸ್ತೀವಿ. ಫಾರ್ ಎಕ್ಸಾಂಪಲ್, ಊಟಿ ಆಗಲಿ ಅಥವಾ ಬೇರೆ ಇದು ತಿರುಪತಿ ನಾವು ಹೋದಾಗ ಪ್ಲಾಸ್ಟಿಕ್ ಬಾಟಲ್ಸ್ ಆಗಂಗಿಲ್ಲ ಅಂತ ಡೆಫಿನೆಟ್ಲಿ ನಾವು ಪ್ಲಾಸ್ಟಿಕ್ ಬಾಟಲ್ ಅದು ತಗೊಳಲ್ಲ. ಬಟ್ ಬೇರೆ ಬೇರೆ ಕಾನೂನು ರೀತಿಯ ಆಗಿ ಅಂತ ಹೆಂಗೆ ನಾವು ನಮ್ಮ ಜಿಲ್ಲೆಯಲ್ಲಿ ಇದು ಆಗ್ಬೇಕಂದ್ರೆ ಬಹಳ ಕಷ್ಟ ಆಗ್ತದೆ. Because district as a unit ಅಲ್ಲಿ ನಾವು ರಿಸ್ಟ್ರಿಕ್ಟಿವ್ ಪಾಲಿಸೀಸ್ ಮಾಡೋಕ್ಕೆ ಯಾವುದು ಕಾನೂನು ಸಹಾಯ ಅಲ್ಲ. ಸೊ ನಾವು ಏನು ಮಾಡಿದೀವಿ ಅಂತ ಒಂದು ಕ್ಯಾಂಪೇನ್ ಮೋಡಲ್ಲಿ, ಒಂದು ಏನು ಮನವಿ ಮಾಡೋಕ್ಕೆ ಮೋಡಲ್ಲಿ, ಅಥವಾ ಅದರ ಜೊತೆಗೆ ನಾವು ಎಲ್ಲ ಓನರ್ಸ್ ಸೇರಿದ್ರೆ ಅಂದ್ರೆ ಒಂದೇ ವಾಯ್ಸ್ ಅಲ್ಲಿ ಹೇಳಿದ್ರೆ ಅಂದ್ರೆ this has to be a zero waste travel ಅಂತ ಡೆಫಿನೆಟ್ಲಿ ನಮ್ಮ ಗುರಿವನ್ನ ನಾವು ಸಾಧನೆ ಮಾಡೋಕ್ಕೆ ಆಗುತ್ತೆ. ಅದೇ ಕಾರಣಕ್ಕಾಗಿ ಇವತ್ತು ಪೋಸ್ಟರ್ವನ್ನ ನಾವು ಬಿಡುಗಡೆ ಮಾಡಿದೀವಿ ಅಂತ that should be uniform. So ಪ್ರತಿ ಒಂದು ಪ್ರಾಪರ್ಟಿಗಳಿಗೆ ನಾವು ತಲುಪುತ್ತೀವಿ, ಅದ್ರ ಜೊತೆಗೆ ಸಾಫ್ಟ್ ಕಾಪಿ ಕೂಡ ತಮಗೆ ಕೊಡ್ತೀವಿ. ಅಂದ್ರೆ ಅದ್ರ ಜೊತೆಗೆ ನೀವು ಮಲ್ಟಿಪಲ್ ಕಾಪೀಸ್ ಮಾಡ್ಬೋದು, ಪ್ರತಿಯೊಂದು ರೂಮಲ್ಲಿ ಇಟ್ಕೋಬೇಕಾಗುತ್ತೆ. ಏಕೆಂದ್ರೆ ನಾವು ಯಾವಾಗಲೂ ಸ್ವಲ್ಪ ಅಬ್ರಾಡ್ ಟ್ರಾವೆಲ್ ಮಾಡ್ತೀವಿ, ಸ್ಪೆಸಿಫಿಕಲಿ ಟೂರಿಸಮ್ ಹಬ್ ಅಂತ. ಫಾರ್ ಎಕ್ಸಾಂಪಲ್ ಯುರೋಪಲ್ಲಿ ಅಥವಾ ಯುರೋಪ್ಗಳಲ್ಲಿ ಕೂಡ ಪ್ಯಾರಿಸ್ ಅಂಡ್ ಸಮ್ ಬಹಳ ಫೇಮಸ್ ಟೂರಿಸ್ಟ್ ಡೆಸ್ಟಿನೇಷನ್ ಅಲ್ಲಿ, ಅದರಲ್ಲಿ ಕೂಡ ಹೋಟೆಲ್ ಅಲ್ಲಿ ರಿಸೆಪ್ಷನ್ ಅಂತ ರೂಮಲ್ಲಿ, ಡೈನಿಂಗ್ ಹಾಲಲ್ಲಿ ಎಲ್ಲ ಕಡೆ ಒಂದೇ ಸೇಮ್ ಬೋರ್ಡ್ ಇರ್ತದೆ. What are the dos and don'ts, what are the major. ಅದರಲ್ಲಿ ಫಾರ್ ಎಕ್ಸಾಂಪಲ್ ಪ್ಯಾರಿಸ್ಗಳಲ್ಲಿ ಏನಾದರೂ ಸ್ಕ್ಯಾಮ್ಸ್ ಕೂಡ ನಡೀತಿದೆ. ಅದರಲ್ಲಿ ನೀವು ಇದು ಭಾಗವಹಿಸಬಾರ್ದು, ಯಾವ್ದು ಮಾತು ಕೇಳಬಾರ್ದು, ಇದು ತಗೋಬೇಕು, ಟ್ಯಾಕ್ಸಿ ಬೇಕಂತ ಈ ನಂಬರಿಂದ ತಗೋಬೇಕು, ಗೌರ್ಮೆಂಟ್ ವೆರಿಫೈಡ್ ಟ್ಯಾಕ್ಸಿ. ಅದ್ರ ಜೊತೆಗೆ ಆಡಿಯೋ ಗೈಡ್ ಇರ್ತದೆ. ಆಡಿಯೋ ಗೈಡ್ ಕೂಡ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಇವಾಗವರೆಗೆ. ಮಲ್ಟಿಲಿಂಗ್ವಲ್ ಇದು ಆಡಿಯೋ ಗೈಡ್ ಬೇಕಾಗುತ್ತೆ. ಏಕೆಂದ್ರೆ ಯಾರ್ಯಾರು ಬರ್ತಾರಂತ ಅವ್ರ ಜೊತೆಗೆ ಐಡಿಯಲಿ ಒಬ್ರು ಗೈಡ್ ಬೇಕಾಗುತ್ತೆ. ಏಕೆಂದ್ರೆ ಹೊರ ರಾಜ್ಯದಿಂದ ಬರುವಾಗ ಅವರು ಕೇಳ್ತಾರಂತ ಎಲ್ಲಿ ಹೋಗ್ಬೇಕಂತ. ನಮ್ಮ ಫ್ರೆಂಡ್ಸ್ಗಳು ಬರ್ತಾರ, ಆಫೀಸರ್ಸ್ ಬರ್ತಾರ, ಕೆಲವು ಡಿಗ್ನಿಟರೀಸ್ ಬರ್ತಾ ಇದ್ದಾರೆ. ಈವನ್ ಇದು ಜನರು ಕೂಡ ಇದು ನಮಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ಅದರಲ್ಲಿ ಹೋಗ್ಬೇಕಂತೆ. ನಿನ್ನೆನೆ ಮೊನ್ನೆನೆ ಕೂಡ ಒಬ್ರು ಕೇಳಿದಾರಂತೆ, ಸರ್ ಅಬ್ಬಿ ಫಾಲ್ಸ್ ಅಲ್ಲಿ ಟ್ಯಾಕ್ಸಿ ದರ ಏನು ನಿರ್ಧಾರ ಮಾಡಿದೀರಾ ಅಂತ. ಔಟ್ ಆಫ್ the blue ನಿನ್ನೆನೆ ಮಾಡಿದ್ರು. ನಾವು ಹೇಳಿದ್ರೆ ಅಂತ ಸರ್ಕಾರದಿಂದ ಏನು ನಿರ್ಧಾರಣೆ ಮಾಡೋಕ್ಕೆ ಆಗಲ್ಲ, ಬಟ್ ಸರಾಸರಿ ಇದೇ ನಡೀತಿದೆ. ಅದಕ್ಕಿಂತ ಜಾಸ್ತಿ ಅವರು ತಗೊಂಡ್ರೆ ದಯವಿಟ್ಟು ನನಗೆ ಹೇಳಿ. ಮತ್ತೆ.
ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕಿ ಅನಿತಾ ಭಾಸ್ಕರ್ ಮಾತನಾಡಿ, ಕೊಡಗು ಜಿಲ್ಲೆಗೆ ಪ್ರತಿ ವರ್ಷ ಸುಮಾರು 47ರಿಂದ 50 ಲಕ್ಷ ಪ್ರವಾಸಿಗರು ಭೇಟಿ ನೀಡುತ್ತಿದ್ದು, ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಾವಿರಾರು ಮಂದಿಗೆ ಉದ್ಯೋಗವನ್ನು ಸೃಷ್ಟಿಸಿದೆ. ಪ್ರವಾಸೋದ್ಯಮ ಇಲಾಖೆಯ ಅನುದಾನದಿಂದ ಕೊಡಗು ಜಿಲ್ಲೆಯ ವಿವಿಧ ಪ್ರವಾಸಿ ತಾಣಗಳಿಗೆ 2813.9 ಲಕ್ಷ ಅನುದಾನದಲ್ಲಿ ವಿವಿಧ ಕಾಮಗಾರಿ ಹಾಗೂ ಮೂಲಭೂತ ಸೌಕರ್ಯ ನಿರ್ಮಿಸಲಾಗುತ್ತದೆ ಎಂದರು. ಜಿಲ್ಲೆಯಲ್ಲಿ ಸುಮಾರು 4000 ಹೋಮ್ ಸ್ಟೇಗಳಿದ್ದು, ಇಲ್ಲಿಯವರೆಗೆ 2010 ಹೋಮ್ ಸ್ಟೇಗಳು ಆನ್ಲೈನ್ನಲ್ಲಿ ನೋಂದಾಯಿಸಿ ಪ್ರಮಾಣ ಪತ್ರ ಪಡೆದಿದ್ದಾರೆ. ಜಿಲ್ಲೆಯಲ್ಲಿ 150 ಹೋಟೆಲ್ ರೆಸಾರ್ಟ್ಗಳು ಕಾರ್ಯನಿರ್ವಹಿಸುತ್ತಿದ್ದು, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯ ವೆಬ್ಸೈಟ್ನಲ್ಲಿ ನೋಂದಾಯಿಸಿ ಪ್ರಮಾಣ ಪತ್ರ ಪಡೆದಿದ್ದಾರೆ ಎಂದು ಅನಿತಾ ಭಾಸ್ಕರ್ ಮಾಹಿತಿ ನೀಡಿದರು.
ನನಗೆ ಕೊಡಗು ಜಿಲ್ಲೆ ಅತ್ಯಂತ ಒಂದು ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ. ಇಲ್ಲಿನ ಬೆಟ್ಟ ಗುಡ್ಡಗಳು, ಸಸ್ಯ ಸಮೃದ್ಧಿ ಹಾಗೂ ಇತರೆ ಎಲ್ಲ ಮನೋಹರ ಪ್ರಕೃತಿಯನ್ನ ಒಳಗೊಂಡಂತೆ ಒಂದು ಅತ್ಯಂತ ಆಕರ್ಷಣೀಯ ಪ್ರವಾಸಿ ತಾಣವಾಗಿರುತ್ತೆ. ಇದನ್ನ ಕರ್ನಾಟಕದ ಕಾಶ್ಮೀರ ಅಂತ ಸಹ ಕರೀತಾರೆ. ಅತ್ಯಂತ ಎತ್ತರದ ಪರ್ವತ ಶ್ರೇಣಿ, ನದಿಗಳು, ತೊರೆಗಳು, ಕಣಿವೆ, ಜಲಪಾತಗಳಿಂದ ಕೂಡಿದ ಈ ನಿಸರ್ಗ ರಮಣೀಯ ಪ್ರದೇಶ ಪಶ್ಚಿಮ ಘಟ್ಟದಲ್ಲಿರೋದು ಹಾಗೂ ಇದೊಂದು ಅತ್ಯಂತ ಈ ನಾಡಿನಲ್ಲಿರುವಂಥ ಎಲ್ಲ ಈ ಜನರದ್ದು ಒಂದು ಭಾಗ್ಯ ಅಂತಾನೆ ಹೇಳ್ಬೋದು. ನಾನು ಈ ಜಿಲ್ಲೆಗೆ ಬಂದಿರೋದು ನನ್ನದು ಸಹ ಸೌಭಾಗ್ಯ. ಹಸಿರನ್ನೇ ಉಸಿರಾಗಿಸಿಕೊಂಡಿರುವ, ನಿಸರ್ಗದ ರಹಸ್ಯಗಳನ್ನೇ ತನ್ನ ಭವ್ಯತೆಯನ್ನಾಗಿಸಿಕೊಂಡಿರುವ ಕೊಡಗನ್ನು ಭಾರತದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುವುದಕ್ಕಿಂತ ಸ್ಕಾಟ್ಲ್ಯಾಂಡನ್ನೇ ನಾವು ಕೊಡಗಿಗೆ ಹೋಲಿಸಬಹುದೇನೋ. ಕೊಡಗು ಜಿಲ್ಲೆಯ ಕಲೆ, ಪರಂಪರೆ, ಸಂಪ್ರದಾಯ ಜೊತೆ ಇಲ್ಲಿನ ಆತಿಥ್ಯಕ್ಕೆ ಪ್ರವಾಸಿಗರು ಹೆಚ್ಚು ಆಕರ್ಷಿತರಾಗಿದ್ದಾರೆ. ಕೊಡಗು ಜಿಲ್ಲೆಗೆ ಪ್ರತಿ ವರ್ಷ ಸುಮಾರು 47ರಿಂದ 50 ಲಕ್ಷ ಪ್ರವಾಸಿಗರು ಭೇಟಿ ನೀಡುತ್ತಿದೆ ಅಂತೇಳಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಅಂಕಿಅಂಶ ಹೇಳ್ತದೆ. ಪ್ರವಾಸೋದ್ಯಮ ಇಲಾಖೆ ವಿವಿಧ ಅನುದಾನದಿಂದ ನಾವು ಹಲವಾರು ಕಾಮಗಾರಿಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಇಲ್ಲಿನ 22 22 ಪ್ರವಾಸಿ ತಾಣಗಳಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. ಆದಾಗ್ಯೂ ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನ ಮಾಡೋದು ಅಗತ್ಯತೆ ಇದೆ. ಅದನ್ನು ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಹ.
ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಬಿಆರ್ ನಾಗೇಂದ್ರ ಪ್ರಸಾದ್, ಮೈಸೂರಿನ ಫುಡ್ ಕ್ರಾಫ್ಟ್ ಸಂಸ್ಥೆಯ ಪ್ರಾಂಶುಪಾಲ doctor S Kannan, green park ಸಂಸ್ಥೆಯ HR Jayaram, Tour and Travels Association ಅಧ್ಯಕ್ಷ ಕುಪ್ಪಂಡ ವಸಂತ್, ಕೊಡಗು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಉಪಾಧ್ಯಕ್ಷ ಅಂಬೇಕಲ್ ನವೀನ್, ಪ್ರಧಾನ ಕಾರ್ಯದರ್ಶಿ ಮೋಂತಿ ಗಣೇಶ್ ಮತ್ತಿತರರು ಪಾಲ್ಗೊಂಡಿದ್ದರು.